ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಭವ್ಯಗೌಡ ಮತ್ತು ಅನುಷಾ, ಭವ್ಯಗೌಡ ಅನುಷಾ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರ ಹುಟ್ಟುಹಬ್ಬ, 50ನೇ ಹುಟ್ಟುಹಬ್ಬ ಅವರಿಗೆ. ನಿಜವಾಗ್ಲೂ ಕೂಡ ತುಂಬ ಒಂಥರ ನೋವಾಗುತ್ತೆ, ಏಕೆಂದರೆ ಒಬ್ಬ ಒಳ್ಳೆ ಗುಣ ಇರುವ ವ್ಯಕ್ತಿ ನಮ್ಮ ಅಪ್ಪು ಸರ್ ಅವರು. ಅಪ್ಪು ಅಂತಂದ್ರೇ ಎಲ್ಲರಿಗೂ ಪ್ರೀತಿ. ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಹಬ್ಬ ಹಬ್ಬ ಆಚರಿಸಿದಂಗೆ ಆಚರಿಸಿದ್ದಾರೆ ಪ್ರತಿ ಜಿಲ್ಲೆಯಲ್ಲೂ ಕೂಡ. ಬ್ಯಾಂಗ್ಳೂರಲ್ಲಿ ಅವ್ರ ಸಮಾಧಿ ಹತ್ರ ಆಗಿರ್ಬೋದು, ಆಯಿತಾ, ಎಲ್ಲ ಕಡೆ ಅನ್ನ ಸಂತರ್ಪಣೆ ಇರ್ಬೋದು, ಆಮೇಲೆ ಕೆಲವೊಂದು ದಾನ ಧರ್ಮಗಳನ್ನು ಮಾಡಿದ್ದಾರೆ. ಅಂದರೆ ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಕಡೆ ದಾನ ಮಾಡಿದ್ದಾರೆ, ಆಯಿತಾ. ಆಮೇಲೆ ಎಲ್ಲ ಕಡೆ ಆಯಿತಾ ಈ ಒಂದು 50ನೇ ಬರ್ತ್ಡೇ ಏನಿದೆ ನಮ್ಮ ಅಪ್ಪು ಸರ್ ಅವ್ರದ್ದು, ಅದು ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅಪ್ಪು ಸರ್ ಅವರ ಫ್ಯಾನ್ಸ್ ಏನಿದ್ದಾರೆ ನಿಜವಾಗ್ಲೂ ಕೂಡ ಅಪ್ಪು ಸರ್ ಅವ್ರ ಬಗ್ಗೆ ಎಷ್ಟು ಮರ್ಯಾದೆ ಇಟ್ಕೊಂಡಿದ್ದಾರೆ ಅಂದರೆ, ಈ ಒಂದು ಬರ್ಡೇ ಅಂತ ಬಂದರೆ ಅದನ್ನು ಎಷ್ಟು ವಿಜೃಂಭಣೆಯಿಂದ ಆಚರಿಸ್ತಾರೆ ಅಂದರೆ ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಗ್ರೇಟ್ ಅಂತಲೇ ಹೇಳ್ಬೋದು. We miss you sir. Appu ಸರ್ನ ಮಿಸ್ ಮಾಡ್ಕೊಂಡೇ ಇರೋರು ಯಾರೂ ಇಲ್ಲ, ಯಾಕೆಂದರೆ ಅಂಥ ಒಳ್ಳೆ ಮನುಷ್ಯ ಅಪ್ಪು ಸರ್ ಅವರು. ಇವತ್ತು 50ನೇ ಬರ್ತ್ಡೇ ಅವರಿಗೆ. ಅವ್ರು ನಮ್ಮ ಜೊತೆ ಇಲ್ಲ ಅಂದರೂ ಕೂಡ ಅವರ ನೆನಪುಗಳು ಆಯಿತಾ ಅಜರಾಮರ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಅಪ್ಪು ಸರ್ ಹೇಗಪ್ಪ ಅಂದರೆ ಮರೆಯದ ಮಾಣಿಕ್ಯ ಅಂತಲೇ ಹೇಳ್ಬೋದು. ಓಕೆ, ಅಪ್ಪು ಸರ್ ಅವರ ಬರ್ತ್ಡೇ ಬಗ್ಗೆ ಯಾಕಪ್ಪ ಹೇಳಿದೆ ಅಂತಂದರೆ, ಇವತ್ತು ವಿಡಿಯೋ ಮಾಡಿದರೆ ಖಂಡಿತವಾಗೂ ಯಾವ ವಿಡಿಯೋ ಮಾಡಿದರೂ ಕೂಡ ನಾನು ಅಪ್ಪು ಸರ್ ಅವರ ಒಂದು ಹೆಸರು ತಗೊಂಡೇ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೆ. ಯಾಕೆಂದರೆ ಅಪ್ಪು ಸರ್ ಅಂದರೆ ಅಷ್ಟು ಇಷ್ಟ. ಅವ್ರ ಮೇಲೆ ಅವ್ರು ಸತ್ತ ನಂತರ ಅವರು ಮಾಡಿದ ಒಳ್ಳೆ ಕೆಲಸಗಳು ಗೊತ್ತಾದಾಗ ಒಂದು ಕ್ಷಣ ನಮಗೇನೆ ಛೇ ನೋಡು ಅಂತ ಹೇಳ್ತಾರಲ್ಲ ಒಂದು ಗಾದೆ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ ಅಂತಾರಲ್ಲ, ಅದು ನಿಜವಾಗ್ಲೂ ನಮ್ಮ ಪುನೀತ್ ರಾಜ್ಕುಮಾರಿಗೆ ಏಳು ಮಾಡಿಸ್ದಾಗಿದೆ. ಯಾಕೆಂದರೆ ಅಷ್ಟು ದಾನ ಧರ್ಮ ಮಾಡಿದ್ದು ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಪುನೀತ್ ರಾಜ್ಕುಮಾರ್ ಅವರ ಒಂದು ಸಾವಿನ ನಂತರ ನಮಗೆ ಗೊತ್ತಾದ ಒಂದು ಕೆಲವೊಂದು ವಿಷಯಗಳು ನಿಜವಾಗ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಸರ್ ಅಂದರೆ ಒಂಥರ ದೇವರು ಅನ್ನೋ ರೀತಿ ನಮಗೆಲ್ಲ ಆಗೋಗ್ಬಿಡ್ತು. We really really miss you sir. 50ರ ಸಂಭ್ರಮ ನಮ್ಮ ಅಪ್ಪು ಸರ್ ಅವರಿಗೆ ಇವತ್ತು 50ನೇ ವರ್ಷದ ಬರ್ತ್ಡೇ ಅವ್ರದ್ದು. ಅವರ ಅಭಿಮಾನಿಗಳು, ಆ್ಯಕ್ಟರ್ಸ್ಗಳು ಆಯಿತಾ ಎಲ್ಲರೂ ಕೂಡ ತುಂಬ ವಿಜೃಂಭಣೆಯಿಂದ ಆಚರಿಸಿದರು. ಸಮಾಧಿಗೆ ಹೋದರು, ಪೂಜೆಗಳು ಮಾಡಿದರು, ಆಯಿತಾ. ಎಲ್ಲರೂ ಕೂಡ ಪ್ರೀತಿಯಿಂದ ಅಪ್ಪು ಸರ್ ಅವರಿಗೆ ಒಂದು ಪ್ರೀತಿಯ ನಮನ ಸಲ್ಲಿಸಿದ್ರು ಅಂತಲೇ ಹೇಳ್ಬೋದು. ಓಕೆ, ಈ ವಿಡಿಯೋದ ವಿಶೇಷತೆ ಏನಪ್ಪ ಅಂತಂದರೆ ಅನುಷಾ ಮತ್ತು ನಮ್ಮ ಭವ್ಯಗೌಡ. ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತೀನಿ, ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಒಂದು ತುಂಬ ಬೆಸ್ಟ್ ಬಾಂಡಿಂಗ್ನ ಆಯಿತಾ ಮಾಡ್ಕೊಂಡಿದ್ದಾರೆ ಅನುಷಾ ಮತ್ತು ಭವ್ಯಗೌಡ. ಅನುಷಾ ಮೊದಲು ತ್ರಿವಿಕ್ರಮ್ ಅವರ ಫ್ರೆಂಡು, ಅಂದರೆ ತ್ರಿವಿಕ್ರಮ್ ಅವರಿಗೆ ಒಂದು 5-6 ವರ್ಷದಿಂದ ಒಳ್ಳೆ ಗೆಳತಿ. ಏಕೆ ಅಂತಂದರೆ ತುಮಕೂರು ಗುಬ್ಬಿ ಭಾಗದಲ್ಲಿ ಆಗಿರೋದ್ರಿಂದ ನಮ್ಮ ತ್ರಿವಿಕ್ರಮ್ ಊರಾಗಿರ್ಬೋದು, ಅದೇ ರೀತಿ ಅನುಷಾ ಊರಾಗಿರ್ಬೋದು, ಅಲ್ಲೇ ಅಕ್ಕಪಕ್ಕದ ಊರುಗಳಾಗಿರೋದ್ರಿಂದ ಅವರೊಂದು ಬೆಸ್ಟ್ ಫ್ರೆಂಡ್ ಆಗಿದ್ದರು. ಆದರೆ ಬಿಗ್ ಬಾಸಲ್ಲಿ ತುಂಬ ಒಳ್ಳೆ ಗೆಳೆತನ, ತುಂಬ ಒಂದು ಬಾಂಡಿಂಗ್ ಸ್ಟಾರ್ಟ್ ಆಗಿದ್ದು ಯಾರ್ಯಾರಿಗಪ್ಪ ಅಂದರೆ ಅನುಷಾ ಮತ್ತು ನಮ್ಮ ಭವ್ಯಗೌಡಗೆ. ಅನುಷಾ ಮತ್ತು ಭವ್ಯಗೌಡ ಒಳ್ಳೆ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು, ತುಂಬ ಒಳ್ಳೆ ಫ್ರೆಂಡ್ಸು. ಅದಲ್ಲದೆ ಪದೇ ಪದೇ ಮೀಟ್ ಮಾಡ್ತಾ ಇರ್ತಾರೆ, ಮನೆಗೆ ಹೋಗ್ತಾ ಇರ್ತಾರೆ. ನಮ್ಮ ಭವ್ಯಗೌಡ ಅನುಷಾ ಮನೆಗೆ ಹೋಗ್ತಾ ಇರ್ತಾರೆ, ಇಬ್ಬರು ಕೂಡ ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಇವತ್ತು ಆಯಿತಾ ನಮ್ಮ ಅಪ್ಪು ಸರ್ ಅವರ ಬರ್ತ್ಡೇ ದಿನ ನಿಜವಾಗ್ಲೂ ನಮ್ಮ ಭವ್ಯಗೌಡ ಮತ್ತು ಅನುಷಾ ಇಬ್ಬರೂ ಕೂಡ ಆಯಿತಾ ನಮ್ಮ ಅಪ್ಪು ಸರ್ ಅವರ ಸಮಾಧಿ ಹತ್ರ ಹೋಗಿ ಆಯಿತಾ ಒಂದು ಹೂಗುಚ್ಛ ತಗೊಂಡೋಗಿ ನಮ್ಮ ಅಪ್ಪು ಸರ್ ಅವರ ಸಮಾಧಿ ಮೇಲಿಟ್ಟು ಆಯಿತಾ ಅಪ್ಪು ಸರ್ ಅವರಿಗೆ ಪೂಜೆ ಮಾಡಿ ಇಬ್ಬರು ಕೂಡ ಆಯಿತಾ ನಮ್ಮ ಅಪ್ಪು ಸರ್ ಅವರನ್ನ ನೆನಪು ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಅದಲ್ಲದೆ ನಮ್ಮ ತ್ರಿವಿಕ್ರಮ್ ಅವರು ಶೂಟಿಂಗಲ್ಲಿ ಬ್ಯುಸಿ ಆಗಿದ್ದಾರೆ ಪಾಪ, ಅವ್ರು ನಮಗೆ ಗೊತ್ತಿರೋ ವಿಷಯನೇ. ಯಾಕೆಂದರೆ ಮುದ್ದು ಸೊಸೆ ಸೀರಿಯಲ್ಲು ತುಂಬ ಭರದಿಂದ ನಡೀತಾ ಇದ್ದಾರೆ, ತುಂಬ ಅಂದರೆ ಅವರಿಗೆ ಟೈಮೇ ಸಾಕಾಗ್ತಿಲ್ಲ, ಆ ರೀತಿ ಅವರಿಗೆ ಶೂಟಿಂಗ್ ನಡೀತಾ ಇದೆ ನಮ್ಮ ತ್ರಿವಿಕ್ರಮ್ ಅವರಿಗೆ. ಆದರೆ ನಮ್ಮ ಭವ್ಯಗೌಡ ಮತ್ತು ಅನುಷಾ ಇಬ್ಬರೂ ಕೂಡ ಇವತ್ತು ನಮ್ಮ ಅಪ್ಪು ಸರ್ ಅವರ ಬರ್ತ್ಡೇನ ಆಚರಿಸಿದ್ರು ಅಂತಲೇ ಹೇಳ್ಬೋದು. ಸಮಾಧಿ ಹತ್ರ ಹೋದರು, ಆಯಿತಾ, ಎಲ್ಲ ಫ್ಯಾನ್ಸಿಗೆ ಸೆಲ್ಫಿಗಳು ಕೊಟ್ಟರು, ಫ್ಯಾನ್ಸ್ಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದರು. ಆಮೇಲೆ ಅಲ್ಲಿ ಎಲ್ಲರೂ ಕೂಡ ಭವ್ಯಗೌಡ ಮತ್ತು ಅನುಷಾ ಅವ್ರನ್ನ ನೋಡಿ ಆಯಿತಾ ಫೋಟೋಗಳು ತಕ್ಕೊಂಡ್ರು. ಒಟ್ಟಾರೆಯಾಗಿ ಅನುಷಾ ಮತ್ತು ಭವ್ಯಗೌಡ ಅವರ ಒಂದು ಫ್ರೆಂಡ್ಶಿಪ್ ಏನಿದೆ, ಒಂದು ಬಾಂಡಿಂಗ್ ಏನಿದೆ, ನಿಜವಾಗ್ಲೂ ಸೂಪರ್ ಡೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಆಯಿತಾ ಅಪ್ಪು ಸರ್ ಅವ್ರನ್ನ ಇಷ್ಟಪಡ್ದವರೇ ಇಲ್ಲ. ಭವ್ಯ ನೀವು ನೋಡಿರ್ಬೋದು, ಅಪ್ಪು ಸರ್ ಅವ್ರದ್ದು ಅಪ್ಪು ಮೂವಿ ರೀ ರಿಲೀಸ್ ಆದಾಗಲೂ ಕೂಡ ಹೋಗಿ ಆಯಿತಾ ಥಿಯೇಟ್ರಿಗೆ ಹೋಗಿ ನಮ್ಮ ಭವ್ಯಗೌಡರು ಸೆಲೆಬ್ರೇಟ್ ಮಾಡಿದರು, ಆ ಮೂವಿನ ನೋಡಿದ್ರು. ಅದೇ ರೀತಿ ಆಯಿತಾ ಅನುಷಾ ಮತ್ತು ಭವ್ಯಗೌಡ ಬಾಂಡಿಂಗ್ ತೊಗೊಂಡು ಬಂದರೆ ಪದೇ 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 ಮೀಟ್ ಆಗ್ತಾ ಇರ್ತಾರೆ. ಅದಲ್ಲದೆ ಅನುಷಾ ಮತ್ತು ಭವ್ಯಗೌಡರ ಒಂದು ಬಾಂಡಿಂಗ್ ತುಂಬ ಟ್ರೆಂಡಿಂಗಲ್ಲಿದೆ. ಅವ್ರು ಒಂದು ರೀಲ್ ಹಾಕಿದರೆ ಮಿಲಿಯನ್ ಗಟ್ಟಲೆ ಹೋಗುತ್ತೆ, ತುಂಬ ಬಾಂಡಿಂಗ್ ಚೆನ್ನಾಗಿದೆ. ಅಂದರೆ ಹೇಗೆ ಆಯಿತಾ ಮೋಕ್ಷಿತಾ ಮತ್ತು ಐಶ್ವರ್ಯ ಸಿಂಧೋಗಿಯವರ ಒಂದು ಫ್ರೆಂಡ್ಶಿಪ್ ಇದೆ, ಅದೇ ರೀತಿ ಭವ್ಯಗೌಡ ಮತ್ತು ಅನುಷಾ ಅವರಿಬ್ಬರು ಫ್ರೆಂಡ್ಶಿಪ್ಪು ಕೂಡ ಅಷ್ಟು ತಿಕ್ಕಾಗಿದೆ. ಅವರಿಬ್ಬರು ಕೂಡ ತುಂಬ ಚೆನ್ನಾಗಿ ಜಾಲಿ ಆಗಿರುವಂತಹ ಒಂದು ಬಾಂಡಿಂಗ್ ಅವರಿಬ್ಬರು. ಅವ್ರು ತುಂಬ ಟೆನ್ಷನ್ ತಗೊಳಲ್ಲ, ಭವ್ಯಗೌಡ ಆಗಲಿ ಅನುಷಾ ಆಗಲಿ, ಜಸ್ಟ್ ಎ ಚಿಲ್, ಅಂದರೆ ಸೂಪರ್ ಡೂಪರಾಗಿ ಹ್ಯಾಪಿಯಾಗಿ ಅಡ್ಡಾಡ್ಕೊಂಡು ಆರಾಮಾಗಿರ್ತಾರೆ ಅಂತಲೇ ಹೇಳ್ಬೋದು. ಓಕೆ, ಭವ್ಯಗೌಡ ಮತ್ತು ಅನುಷಾ ಒಂದು ಫ್ರೆಂಡ್ಶಿಪ್ ಏನಿದೆ, ಅವರ ಒಂದು ಬಾಂಡಿಂಗ್ ಏನಿದೆ, ಅದು ನಿಜವಾಗಲೂ ಕೂಡ ನೋಡುವಂತಹ ಪ್ರೇಕ್ಷಕರಿಗೆ ತುಂಬ ಜೆನ್ಯೂನಾಗಿ ಕಾಣಿಸುತ್ತೆ. ಅದು ಹಂಗಾಗೇನೆ ನಮ್ಮ ಅನುಷಾ ಮತ್ತು ಭವ್ಯಗೌಡರ ಫ್ರೆಂಡ್ಶಿಪ್ಪು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನೋಡಿ, ನಮ್ಮ ಪ್ರೇಕ್ಷಕ ಹೇಗೆ ಗೊತ್ತಾ, ಅವನು ಯಾರನ್ನಾದರೂ ಇಷ್ಟಪಡ್ತಾನೆ ಅಂದರೆ ಖಂಡಿತವಾಗ್ಲೂ ಅವ್ರನ್ನ ತುಂಬ ಜೆನ್ಯೂನಾಗಿ ಇಷ್ಟಪಡ್ತಾನೆ. ತುಂಬ ಜನ ಹೇಳೋದು ನನಗೆ ಏನಪ್ಪ ಅಂತಂದರೆ, ಮೇಡಮ್ ಭವ್ಯಗೌಡ ಮತ್ತು ಅನುಷಾ ಅವರ ಒಂದು ಬಾಂಡಿಂಗ್ ಏನಿದೆ ಅದು ನಮಗೆ ತುಂಬ ಇಷ್ಟ, ಅವರಿಬ್ಬರು ಫ್ರೆಂಡ್ಶಿಪ್ ತುಂಬ ಇಷ್ಟ, ಇಬ್ಬರು ಕೂಡ ತುಂಬ ಆಯಿತಾ ಅಂದರೆ ಹಾನೆಸ್ಟಾಗಿ ಅವರಿಬ್ಬರು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಾಯಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ ಒಳ್ಳೆ ಆಯಿತಾ ಬಾಂಡಿಂಗ್ನ ಆಯಿತಾ ಅವರು ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಕೂಡ ಅವ್ರ ಫ್ರೆಂಡ್ಶಿಪ್ ಹೀಗೆ ಮುಂದುವರಿತಿದೆ ಮೇಡಮ್, ಅವರಿಬ್ಬರು ಚೆನ್ನಾಗಿರಲಿ ಅನ್ನೋದನ್ನೇ ಹೇಳೋದು. ಅನುಷಾ ಆಗಲಿ ಭವ್ಯಗೌಡ ಆಗಲಿ ನಿಜವಾಗ್ಲೂ ಅವ್ರದ್ದೇ ಲೈಫಲ್ಲಿ ಸ್ಟ್ರಗಲ್ ಮಾಡಿ ಮೇಲೆ ಬಂದವರು. ಹೇಗೆ ನಮ್ಮ ಭವ್ಯಗೌಡ ಈಗ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ಒಂದು ಟೈಮಲ್ಲಿ ಅನುಷಾ ಕೂಡ ಅದೇ ರೀತಿ ಸ್ಟ್ರಗಲ್ ಮಾಡ್ತಾ ಮಾಡ್ತಾ ಒಂದು ಫಿಲ್ಮ್ ಇಂಡಸ್ಟ್ರೀಲಿ ಮೇಲೆ ಬಂದವರು. ಹಾಗಾಗಿ ನಮ್ಮ ಭವ್ಯಗೌಡ ಮತ್ತು ಅನುಷಾ ಇವರಿಬ್ಬರ ಬಾಂಡಿಂಗ್ ಏನಿದೆ ಹೀಗೆ ಮುಂದುವರಿ, ಅವ್ರು ಹ್ಯಾಪಿಯಾಗಿರಲಿ. ಒಟ್ಟಾರೆಯಾಗಿ ನಾನು ಈಗಲೂ ಹೇಳ್ತಾ ಇದ್ದೀನಿ, ಭವ್ಯ ಗೌಡನಿಗೆ ಒಂದು ಟಾಪ್ ಟಾಪ್ ಆಗಿರುವಂತಹ ಯಾವುದಾದ್ರೂ ಒಂದು ಬಿಗ್ ಸೀರಿಯಲ್ ಸಿಗಬೇಕು ಭವ್ಯ ಗೌಡನಿಗೆ ಅಂತ. ಯಾಕೆಂದರೆ ಭವ್ಯಗೌಡ ಹೀರೋಯಿನ್ನಾಗಿ ಒಂದು ಸೀರಿಯಲಲ್ಲಿ ಎಂಟ್ರಿ ಕೊಟ್ಟರೆ ಆ ಸೀರಿಯಲ್ನ ಟೇಕಪ್ ಮಾಡಿ ಲಾಸ್ಟ್ ತನಕ ತಗೊಂಡೋಗ್ತಾರೆ, ಎಲ್ಲೂ ಕೂಡ ಮಧ್ಯದಲ್ಲಿ ಕೈ ಕೊಡಲ್ಲ. ಅದಲ್ಲದೆ ಭವ್ಯಗೌಡ ನಿಮ್ಮೆಲ್ಲರಿಗೂ ಗೊತ್ತಿರೋ ರೀತಿ ಸೀರಿಯಲಲ್ಲಿ ಹೀರೋಯಿನ್ ಆದರು ಅಂದರೆ ಆ ಸೀರಿಯಲಲ್ಲಿ ಹೀರೋಗಿಂತ ಭವ್ಯ ಗೌಡಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಯಾಕೆಂದರೆ ನೀವೆಲ್ಲರೂ ನೋಡಿದ್ದೀರ, ಗೀತಾ ಸೀರಿಯಲ್ಲು ಸುಮಾರು ವರ್ಷಗಳ ಕಾಲ ರನ್ ಆಯಿತು ಅಂದರೆ ಆ ಸೀರಿಯಲ್ನ, ಗೀತಾ ಸೀರಿಯಲ್ನ ಎತ್ತಿಡ್ದಿದ್ದೆ ಭವ್ಯಗೌಡ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನ ರಾಮ್ಜಿ ಸರ್ ಅವರು ಹೇಳಿದ್ದಾರೆ. ಅಂದರೆ ಇಡೀ ಒಂದು ಗೀತಾ ಸೀರಿಯಲಲ್ಲಿ ಭವ್ಯಗೌಡ ಮಾಡಿದಂತಹ ಪಾತ್ರ ಏನಿದೆ, ಭವ್ಯಗೌಡ ಆ್ಯಕ್ಟಿಂಗು ಗೀತಾ ಸೀರಿಯಲ್ನ ಒಂದು ಒಳ್ಳೆ ರೀತಿ ಆಯಿತಾ ತಗೊಂಡೋಗಕ್ಕೆ ಸಾಧ್ಯ ಆಗಿದ್ದೇ ಭವ್ಯಗೌಡನಿಂದ ಅಂತೇಳಿ ರಾಮ್ಜಿ ಸರ್ ಅವರು ಹೇಳಿದ್ದಾರೆ ಒಂದು ಅವಾರ್ಡ್ ಫಂಕ್ಷನಲ್ಲಿ. ಹಾಗಾಗಿ ಭವ್ಯಗೌಡಗೆ ಆ ಪೊಟೆನ್ಷಿಯಲ್ ಇದೆ. ಹಾಗಾಗಿ ಭವ್ಯಗೌಡ ಒಂದು ಒಳ್ಳೆ ಸೀರಿಯಲ್ ಸಿಗಬೇಕಂದ್ರೆ, ಸೀರಿಯಲ್ ಅಂತಂದರೆ ಮಾಮೂಲಿ ಸೀರಿಯಲ್ ಅಲ್ಲ, ತುಂಬ ಒಂದು ಹೀರೋಯಿನ್ ಓರಿಯೆಂಟೆಡ್ ಆಗಿರುವಂಥ ಒಂದು ಸೀರಿಯಲ್ಲು, ಭವ್ಯಗೌಡನ ತುಂಬ ಹೈಲೈಟ್ ಮಾಡುವಂಥ ಸೀರಿಯಲ್ಲು ಭವ್ಯಗೌಡಗೆ ಸಿಗಬೇಕು. ನಾನಂತೂ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇದ್ದಾರೆ ಭವ್ಯಗೌಡಗೆ ಏನು ಆಯ್ತು ಆಪರ್ಚುನಿಟಿ ಸಿಗ್ತಾ ಇಲ್ವಾ, ಭವ್ಯಗೌಡ ಏನೋ ಅಪ್ಡೇಟೇ ಕೊಡ್ತಾ ಇಲ್ಲ, ಆದರೆ ಭವ್ಯಗೌಡಗೆ ಏನೋ ಆಪರ್ಚುನಿಟೀಸೇ ಬಂದೇ ಇಲ್ವ ಅಂತ. ನಾನು ಹೇಳೋದು ಒಂದೇ ಇದೆ, ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ, ಒಂದು ಸೀರಿಯಲ್ನ ಕೈಗೆತ್ಕೊಂಡು ಒಂದು ಪ್ರಾಜೆಕ್ಟ್ನ ಮಾಡಬೇಕು ಅಂದ್ರೂ ಅದು ಒಂದು ದಿನದಲ್ಲಾಗೋದಲ್ಲ, 2-3 ತಿಂಗಳು ಹಿಡಿಯುತ್ತೆ. ಬರೀ ಸೀರಿಯಲ್ ಸ್ಕ್ರಿಪ್ಟ್ ಇದೆಯಲ್ಲ ಅದನ್ನು ಓದ್ಕೋಬೇಕು ಅಂತಂದರೆ ವಾರಾನ್ಗಟ್ಟಲೆ ಆಗುತ್ತೆ. ಒಂದು ಸ್ಕ್ರಿಪ್ಟಿಗೆ ಕಮಿಟ್ ಆಗಬೇಕು, ಅದರಲ್ಲಿ 100% ಅವ್ರು ಕೊಡಬೇಕು ಅಂತಂದರೆ ಅದರಲ್ಲಿ ತುಂಬ ವಿಷಯಗಳು ಇರುತ್ತೆ. ಒಂದು ಸೀರಿಯಲ್ಲಿಗೆ ಅಗ್ರಿಮೆಂಟ್ ಆಯಿತು ಅಂತಂದರೆ ಅವತ್ತಿನಿಂದ ಅವರ ಜರ್ನಿ ಆಯಿತಾ ಸೀರಿಯಲಲ್ಲಿ ಸ್ಟಾರ್ಟ್ ಆಗ್ತಿದೆ ಅಂದರೆ ಅವರು ಪ್ರತಿಯೊಂದನ್ನು ರೆಡಿ ಮಾಡಿಕೊಂಡು ನಮ್ಮ ಮುಂದೆ ಬರೋಕ್ಕೆ 3ರಿಂದ 4 ತಿಂಗಳಾಗುತ್ತೆ ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತೀಗ ಮುದ್ದು ಸೊಸೆ ಸೀರಿಯಲ್ ಆಯಿತಾ, ಫೆಬ್ರವರಿಯಿಂದ ಶೂಟಿಂಗ್ ನಡೀತಾ ಇದೆ. ಬಟ್ ಇವತ್ತಿಗೂ ಕೂಡ ನೀನು ಡೇಟ್ ಅನೌನ್ಸ್ ಆಗಿಲ್ಲ. ಮುದ್ದು ಸೊಸೆ ಯಾವತ್ತು ರಿಲೀಸ್ ಆಗೋದು, ಯಾವತ್ತು ನಮ್ಮ ಜನಗಳ ಮುಂದೆ ಬರುತ್ತೆ, ಯಾವತ್ತದು ಪ್ರಾರಂಭ ಆಗುತ್ತೆ ಇನ್ನೂ ಕೂಡ ನಮಗೆ ಗೊತ್ತಿಲ್ಲ. ಅಂದರೆ ಒಂದು ಸೀರಿಯಲ್ ಅಂದರೆ ಅಷ್ಟು ಪ್ರಿಪ್ರೇಷನ್ ಇರುತ್ತೆ. ಸುಮ್ಮನೆ ಆಯ್ತು ಇವಾಗ ಶೂಟಿಂಗ್ ಮಾಡಿ ನಾಳೆ ಬರೋದಲ್ಲ, ಅದಕ್ಕೆ ಅಷ್ಟು ಪ್ರಿಪ್ರೇಷನ್ ಇರುತ್ತೆ. ಹಾಗಾಗಿ ಭವ್ಯಗೌಡ ಕೂಡ ಒಂದು ಬಿಗ್ ಪ್ರಾಜೆಕ್ಟ್ ಇಲ್ಲ ಒಂದು ಬಿಗ್ ಸೀರಿಯಲ್ ಜೊತೆ ನಮ್ಮ ಮುಂದೆ ವೆರಿ ಸೂನ್ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅದಲ್ಲದೆ ನಿಮ್ಗೊಂದು ಬಿಗ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಏನು ಗೊತ್ತಾ ಬಿಗ್ ಅಪ್ಡೇಟ್? ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡ್ತೀನಿ. ಏನಪ್ಪ ಬಿಗ್ ಅಪ್ಡೇಟ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರ್ತಾ ಇರುವಂತಹ boys versus girls reality show ಏನಿದೆ, ಈ ಬಿಗ್ ಬಾಸ್ ಅನ್ನೋಗೂ ಒಂದು ಬಾಯ್ಸ್ ವರ್ಸಸ್ ರಿಯಾಲಿಟಿ ಶೋಗೂ ನಂಟಿದೆ ಅನ್ನೋದನ್ನು ನಿಮ್ಗೆ ಹೇಳಕ್ಕೆ ಬರ್ತಾ ಇದ್ದೀನಿ. ಬಿಗ್ ಬಾಸಿಗೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಒಂದು ಆವೃತ್ತಿ ಏನಿದೆ, ಅದಕ್ಕೆ ಬರ್ತಿರುವಂತಹ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿರುವಂತಹ ಕೆಲವಷ್ಟು ಜನ ಆಯಿತಾ ನೇರವಾಗಿ ಬಿಗ್ ಬಾಸ್ 12ಕ್ಕೆ ಬರ್ತಾ ಇದ್ದಾರೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಆಯಿತಾ ಕಾಲಿಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಯಾರ್ಯಾರಿದ್ದಾರೆ, ಯಾರ್ಯಾರು ಆಯಿತಾ ಬಾಯ್ಸ್ ವರ್ಸಸ್ ಗರ್ಲ್ಸಿಂದ ಸೀದಾ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತೇಳಿ ಅದ್ರ ಬಗ್ಗೆ ನಿಮ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ ವೆರಿ ಸೂನ್. ನನಗೆ ಬಂದಂತಹ ಅಪ್ಡೇಟ್ ಅಂದರೆ ಬಿಗ್ ಬಾಸ್ 12ಗೆ ಬರ್ತಿರೋ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಒಂದು 4 ಜನ ಕಂಟೆಸ್ಟೆಂಟ್ ಅಲ್ಲೇ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ನಿಮ್ಗೆ ಹೇಳ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.